ಕಳ್ಳಂಬೆಳ್ಳ ಹೋಬಳಿಯ ತರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಂಜಲಗುಂಟೆ ಗ್ರಾಮ ಬಳಿ ಹೊಸೂರ್ಜು ಸರ್ವೆ ನಂಬರ್ ಹದಿನೈದು ರಮೇಶ್ ಸನ್ ಆಫ್ ನಾಗಣ್ಣರವರು ಸಾರ್ವಜನಿಕರಿಗೆ ರಸ್ತೆಯನ್ನ ಗುಂಡಿ ತೋಡಿ ಓಡಾಡಲು ತೊಂದರೆಯನ್ನ ಉಂಟು ಮಾಡುತ್ತಿದ್ದಾರೆ. ಸುಮಾರು ಇನ್ನೂರು ವರ್ಷಗಳಿಂದ ತಮ್ಮ ಜಮೀನುಗಳಿಗೆ ಹಾಗೂ ಗ್ರಾಮದ ಕೆರೆಗೆ ಮತ್ತು ಗಂಗಾಧರೇಶ್ವರ ದೇವಾಲಯಕ್ಕೆ ಹೋಗುವ ರಸ್ತೆ ಇದಾಗಿರುತ್ತದೆ. ಇದನ್ನ ರಮೇಶ್ ಸನ್ ಆಫ್ ನಾಗಣ್ಣನವರು ಸಾರ್ವಜನಿಕರಿಗೆ ಓಡಾಡದಂತೆ ತಡೆಯನ್ನ ಹಿಡಿದಿರುತ್ತಾರೆ. ಇದರಿಂದ ಶಾಲೆಗೆ ಹೋಗುವ ಮಕ್ಕಳು, ದೇವಸ್ಥಾನಕ್ಕೆ ಹೋಗುವ ಭಕ್ತಾದಿಗಳು, ತಮ್ಮ ತಮ್ಮ ಜಮೀನುಗಳಿಗೆ ಹೋಗುವ ಕೆಲ ರೈತರಿಗೆ ತೊಂದರೆ ಉಂಟಾಗುತ್ತಿದೆ. ಇದರಿಂದ ಗ್ರಾಮಸ್ಥರು ರೆವೆನ್ಯೂ ಅಧಿಕಾರಿಗಳಿಗೆ ದೂರನ್ನ ಸಲ್ಲಿಸಿರುತ್ತಾರೆ ಹಾಗೂ ಕಳ್ಳಂಬೆಳ್ಳ ಆರಕ್ಷಕ ಠಾಣೆಗೂ ಕೂಡ ದೂರನ್ನ ನೀಡಿರುತ್ತಾರೆ. ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ರೆವೆನ್ಯೂ ಇಲಾಖೆಯವರು ಹಾಗೂ ಸರ್ವೆ ಇಲಾಖೆಯವರು ಸ್ಥಳಕ್ಕೆ ಬಂದು ಸ್ಥಳ ಪರಿಶೀಲಿಸಿ ಮಾಜೂರು ಮಾಡಿರುತ್ತಾರೆ. ಗ್ರಾಮಸ್ಥರ ಹೇಳಿಕೆಯ ಪ್ರಕಾರ ಇಂದಿನ ಕಾಲದಿಂದಲೂ ನಾವು ಓಡಾಡಲು ಬಳಸುತ್ತಿದ್ದ ದಾರಿಯೇ ನಮಗೆ ಇರಲಿ, ನಕಾಶೆಯಲ್ಲಿರುವ ರಸ್ತೆಯನ್ನ ನಮಗೆ ಮಾಡಿಸಿಕೊಡಬೇಡಿ, ಇದು ತೊಂದರೆ ಉಂಟಾಗುತ್ತದೆ. ಇಲ್ಲಿಯವರೆಗೆ ನಾವು ಏನು ರೂಢಿ ರಸ್ತೆಯನ್ನ ಬಳಸಿರುತ್ತೇವೆ, ಈಗ ನಕಾಶೆ ರಸ್ತೆ ಮಾಡಲು ಹೋದರೆ ಹಲವಾರು ತೊಂದರೆಗಳು ಆಗುತ್ತವೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗ್ರಾಮಸ್ಥರಿಗೆ ನ್ಯಾಯವನ್ನ ಒದಗಿಸಬೇಕು. ತಾಲೂಕು ದಂಡಾಧಿಕಾರಿಯವರು ಸ್ಥಳಕ್ಕೆ ಭೇಟಿ ನೀಡಿ ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ revenue inspector Ranganathappa, village accountant Kalmesh ಹಾಗೂ ಮಂಗಳಮ್ಮ, ಸರ್ವೆ ಅಧಿಕಾರಿಗಳು ಹಾಗೂ ಕಳ್ಳಂಬೆಳ್ಳ ಆರಕ್ಷಕ ಠಾಣಾ ಸಿಬ್ಬಂದಿಯವರು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಮಹಿಳೆಯರು, ಸಾರ್ವಜನಿಕರು, ಅಕ್ಕಪಕ್ಕದ ಗ್ರಾಮಸ್ಥರು ಭಾಗಿಯಾಗಿದ್ದರು.
ದೇವಸ್ಥಾನಕ್ಕೆ ಹೋಗೋ ರಸ್ತೆ ಸೊ ಪ್ರಾಬ್ಲಮ್ ಮಾಡಿ ಒಬ್ರಿಗೊಬ್ರು ಕಿತ್ತಾಡಿ ಪ್ರಾಬ್ಲಮ್ ಮಾಡ್ಬಿಟ್ಟು ಇದನ್ನ ಯಾರು ಓಡಾಡ್ದಂಗೆ ಇದು ಮಾಡಿರ್ತಾರೆ.
ಸಾಹೇಬ್ರೆ, ಈಗ ಇದ್ ನೋಡಿ, ಇದೇನ್ ವ್ಯವಸ್ಥೆ ಮಾಡ್ತೀರಿ ಇದನ್ನ? ಅಲ್ಲಲ್ಲ, ಓಡಾಡಕ್ ಒಂದ್ ಸ್ವಲ್ಪ ನೋಡಿ, ಅಲಾಚಿ ಬಂದ್ರೆ ಅಂದ್ರೆ ರೋಡಾಚಿಂದ ಬಿಟ್ಬಿಟ್ರೆ ಏನಪ್ಪ?
ಅದಕ್ಕೋಸ್ಕರ ನಾವೆಲ್ಲ ಒಂದು ಗ್ರಾಮಸ್ಥರು ಸೇರ್ಕೊಂಡು ಇಲ್ಲಿ ದಾರಿ ಮೊದಲಿಂದ ಮುಂಚೆಯಿಂದಲೂ ನಮ್ಮ ತಾತನ ಕಾಲದಿಂದಲೂ ಇದೇ ರೋಡಕ್ಕೆ ಬಿಡ್ರಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವರು ಈ ಥರ ಮಾಡಿದ್ರು. ಈಗೆಲ್ಲ ಗ್ರಾಮಸ್ಥರು ಬಂದು ಮತ್ತೆ ಪೊಲೀಸು ಮತ್ತೆ ತಹಸೀಲ್ದಾರ್ ಆಫೀಸಿಂದ ಶೇಖರ್ ಅವರು ಬಂದು ಒಂದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಮುಂದೆ ಏನು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ ಸರ್. ಇದು ನಮಗೆ ಗೊತ್ತಿದ್ದಂಗೆ ನೂರಾರು ವರ್ಷದಿಂದ ಇದೆ ಇದೇ ರೋಡು ಸರ್.
ಇದು ರೋಡು ಸಾವಿರಾರು ಜನಕ್ಕೂ ದೇವಸ್ಥಾನ, ಗಂಗಾಧರನ ದೇವಸ್ಥಾನ ತಕ್ಕ ಹೋಗೋ ರೋಡು ಸಹ. ಇಲ್ಲಿ ಕುರಿ, ದನ, ಕರ ಎಲ್ಲ ಪ್ರತಿಯೊಂದು ಇಲ್ಲಿ ಓಡಾಡ್ಬೇಕು ಸರ್. ಭಾಳ ಕಷ್ಟ ಐತಿ ನೋಡಿ. ಇಲ್ಲಿ ರೋಡ್ ಬಂದ್ ಮಾಡಿದ್ದಾರೆ. ನಮಗೆ ರೋಡ್ ತೆರವು ಮಾಡಿಸ್ಕೊಡ್ಬೇಕು ಅಂತೇಳಿ ಬೇಡ್ತೀವಿ ಸರ್.
ಮನೆ ಮನೆಗಳವೆ.
ಇಷ್ಟು ಮನೆಗಳವೆ, ಎಲ್ಲ ತೋಟಗಳು ಇರ್ತಾವೆ, ಎಲ್ಲ ಏಕ ಮನೆ ಕಟ್ಕೊಂಡವ್ರೆ. ಇಲ್ಲಿ ನೈಟು ಹಗಲು ಒಮ್ಮಂಗಿಲ್ಲ ಸರ್, ಯಾವಾಗಲೂ ಎನಿ ಟೈಮು ಓಡಾಡ್ಬೇಕು ಸರ್. ಅದಕ್ಕೆ ನಮಗೆ ರೋಡಿಂದು ಪ್ರಾಬ್ಲಮ್ ಆಗಿರೋದ್ರಿಂದ ನೀವು ತೆರವು ಮಾಡಿಸ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಸೈಡಿಗೆ ನಿಂತ್ಕೊಳ್ರಿ ನೀವು.
ಮಾತಾಡ್ರಿ.
ರಸ್ತೆಯಿಂದ ಗಂಗಾಧರೇಶ್ವರಂ ಬೆಟ್ಟ ಬೆಟ್ಟದವರೆಗೂ ರಸ್ತೆ ಇದ್ದು, ರೂಢಿ ರಸ್ತೆ ಇದು ರೂಢಿ ರಸ್ತೆ ಇದ್ದು ಇದು ಸಾರ್ವಜನಿಕರು ಎಲ್ಲ ಹೋಗಿ ಬರೋಕ್ಕೆ ತೊಂದರೆ ಮಾಡಿದ್ದಾರೆ.
ಕುರಿ, ದನ, ಕರ,
ಕುರಿ ಕುರಿಗಳು ಹೋಗ್ಬೇಕು, ಜನಗಳು ಹೋಗ್ಬೇಕು, ಇಲ್ಲಿ ಬೋರಿನ ಲಾರಿ ಹೋಗ್ಬೇಕು, ಗೊಬ್ಬರ ಹೊಡಿಬೇಕು, ಎಲ್ಲವಕ್ಕೂ ತೊಂದರೆ ಮಾಡಿದ್ದಾರೆ.
ಜಾನುವಾರುಗಳು ಭಾಳ ವರ್ಷದಿಂದ.
ಸರ್ವೆ ನಂಬರ್ ಹದಿನೈದು ಹದಿನೈದರಲ್ಲಿ ಕರ ಇದು ನಕಾಸಿ ರೋಡ್ ಒಂದು ಕಡೆ ಇದೆ, ರೂಢಿ ರಸ್ತೆ ಒಂದು ಕಡೆ ಇದೆ. ಆ ನಕಾಸಿ ರಸ್ತೆ ಯಾವುದಕ್ಕೂ ಅನ್ವಯಿಸೋದಿಲ್ಲ, ರೂಢಿ ರಸ್ತೆ ಸಾರ್ವಜನಿಕ ಎಲ್ಲರಿಗೂ ಅನ್ವಯಿಸೋದ್ರಿಂದ ಇದನ್ನ ರಸ್ತೆನ ಇದು ನಕಾಶಿಗೆ ಸೇರಿಸಿ ಇದನ್ನ ಎಲ್ಲರಿಗೂ ರೈತರಿಗೆಲ್ಲ ಅನುವು ಮಾಡಿಕೊಡ್ಬೇಕಂತ ನಾವು ಕೇಳ್ಕೊ.
ಹೊಸಬುರ್ಜೂರು ಗ್ರಾಮದ ಹದಿನೈದನೇ ಸರ್ವೆ ನಂಬರು ನಮ್ಮ ಅಪ್ಪಾಜಿಯವರು ಹದಿನಾರು ಎಕರೆ ಮೂವತ್ತು ಗುಂಟೆ ತಗೊಂಡು ಬೇರೆಯವ್ರಿಗೆಲ್ಲನ ಕ್ರಯಪತ್ರದ ಮೂಲಕ ವಿಭಾಗ ಮಾಡಿಕೊಟ್ಟಿದ್ದಾರೆ. ಈಗ ನಮಗೆ ದಾರಿಯನ್ನು ಅಡ್ಡಿಪಡಿಸ್ತಾ ಇರೋರು ಮೂರನೇ ಪಾರ್ಟಿ. ಇದು ರೂಢಿ ದಾರಿ ಸುಮಾರು ಇನ್ನೂರು ವರ್ಷಗಳಿಂದ ಇದು ಎರಡು ತಲೆಮಾರು ಕಳೆದ್ರೂ ಈ ರೂಢಿ ದಾರಿನಲ್ಲೇ ಓಡಾಡ್ತಾ ಇದ್ರು.
ಎಲ್ಲ ಚೆನ್ನಾಗಿ ಕೊಡ್ತಾರೆ. ಹ್ಞೂ, ಎಲ್ಲ ಟಿವಿಗೆಲ್ಲ ನೋಡ್ಬೋದು ನಾವು.
ನಾವು ತಗೊಂಡಾಗ ಮೊದಲು ತಗೊಂಡಾಗ ರೂಢಿ ದಾರಿಯನ್ನೇ ಬಿಟ್ಟಿದ್ವಿ.
ಟಿವಿ ಬರಂಗ್ ಮಾಡಿ
ಇಲ್ಲಿ ಈಗ ಅನೇಕ ಒಂದು ಇಪ್ಪತ್ತೈದು ಮನೆಗಳಾಗಿದ್ದಾವೆ. ದೇವಸ್ಥಾನಕ್ಕೆ ಹೋಗ್ಬೇಕು, ಮಕ್ಕಳನ್ನ ಶಾಲೆಗೆ ಕರ್ಕೊಂಬರ್ಬೇಕು, ಅಂಗನವಾಡಿ ಕರ್ಕೊಂಬರ್ಬೇಕು, ಮತ್ತು ಏನೋ ಆಸ್ಪತ್ರೆಗೆ ಬೇಕು ಅರ್ಜೆಂಟ್ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಇಲ್ಲಿ ರೋಡೆಲ್ಲ ಕಿತ್ತಾಕಿದ್ದಾರೆ, ಗುಂಡಿ ಹೊಡೆದಿದ್ದಾರೆ. ಹೆಣ್ಮಕ್ಳು ಇಲ್ಲಿ ಹೊರಗಡೆ ಬರೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಹಾಗಾಗಿ ನಮಗೆ ರೂಢಿ ದಾರಿನೇ ಬೇಕು, ಬೇರೆ ಕಡೆ ಮಾಡೋದು ಆಗಲ್ಲ, ಬೇರೆ ಬಿಡೋಕ್ಕಾಗಲ್ಲ. ಅಲ್ಲೆಲ್ಲ ಮನೆಗಳಿದ್ದಾವೆ, ತೋಟ ಇದ್ದಾವೆ, ಮತ್ತು ಕರೆಂಟ್ ರೂಮ್ಗಳಿದ್ದಾವೆ, ಬೋರ್ಗಳಿದ್ದಾವೆ.
ಎಲ್ಲಾರು ಮಸ್ತ ಬಿದ್ದವ್ರು ಇಲ್ಲಿ.
ಆ ದಾರಿಯನ್ನು ಯಾರು ಸಾರ್ವಜನಿಕರು ಯಾರೂ ಇಷ್ಟಪಡೋದಿಲ್ಲ. ಈ ರೂಢಿ ದಾರಿಯನ್ನೇ ನಮಗೆ ಬಿಡಿಸ್ಕೊಡ್ಬೇಕು ಅಂತೇಳಿ ನಾವು ತಹಶೀಲ್ದಾರರಲ್ಲಿ ಒತ್ತಾಯ ಮಾಡ್ತೀವಿ. ಇದೇನಾದ್ರೂ ಈ ಫಲಿಸಲಿಲ್ಲ ಅಂತಂದರೆ ನಾವು ತಹಶೀಲ್ದಾರರ ಕಚೇರಿ ಮುಂದೆ ಧರಣಿಯನ್ನು ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಗಂಜಿಗುಂಟೆ ಗೊಲ್ರಟ್ಟಿ ನಮಗೆ ರೋಡಿಗೆ ತುಂಬಾ ತೊಂದರೆ ಮಾಡ್ತಾ
ಹ್ಞೂ,
ತುಂಬಾ ಪ್ರಾಬ್ಲಮ್ ಆಗೈತೆ ಸರ್ ನಮಗೆ.
ಇದ್ದಾರೆ ಸ್ವಾಮಿ. ಪ್ರಾಬ್ಲಮ್ ಆಗೈತೆ, ಕುರಿ ದನ ತೊಂದರೆ ಆಗಿದೆ ಸ್ವಾಮಿ.
ನಮಗೆ ರೋಡ್ ಬೇಕು ಸರ್.
ತಿಂಗಳಿಗಿಂತ ನಮಗೆ ದನ ಕುರಿ ಹೊಲದ ಹತ್ರ ಓಡಾಡಕ್ ಆಗ್ತಾ ಇಲ್ಲ, ತೊಂದರೆ ಆಗೈತೆ. ಅದರಿಂದ ನಾವು ಈ ತಿಂಗಳಿಗಿಂತ ಬೇಡ್ಕೊಂಡ್ರು ಯಾರು ಇದು ತಲಗಾಕಂತ ಇಲ್ಲ. ಎಷ್ಟು ಜನ ಹೇಳಿದ್ರು ಇವತ್ತು ನಾಳೆ ಅಂತ ಮುಂದೂಡ್ತಾವ್ರೆ ಬಿಟ್ರೆ ಇದ್ರ ಬಗ್ಗೆ ತಮ್ಮ ಇವತ್ತು ಇವತ್ತು ಇಷ್ಟೊಂದ್ ಜನ ಕಲ್ತ್ರು ನಾಳೆ ಅಂತಲೇ ಹೇಳ್ತಾರೆ ಬಿಟ್ರೆ ಮುಚ್ಚಿಸ್ತೀವಿ, ರೋಡ್ ಬಿಟ್ಕೊಡ್ತೀವಿ ಅನ್ನೋದು ಅವ್ರ ಬಾಯಲ್ಲಿ ಬರ್ತಾ ಇಲ್ಲ.
ಗಂಗಾಧರನ ದೇವಸ್ಥಾನ ರೋಡು,
ಆದಷ್ಟು ಬೇಗ ನಮಗೆ ರೋಡ್ ಮಾಡ್ಕೊಡ್ಬೇಕು. ಒಂದು ಟ್ರ್ಯಾಕ್ಟರ್ ಹೋಗಕ್ಕಲ್ಲ, ಒಳಗೆ ಹೋಗ್ಬೇಕು ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ.
ರೋಡು, ಮನೆ, ಕುರಿ, ದನ
ಅಲ್ಲಿ ಎರಡ್ ಮೂರ್ ಮನೆ ಕಟ್ಕೊಂಡಿದೀವಿ.
ಮನೆಯವೇ.
ಅವರು ಅರ್ಧ ಹೊತ್ನಾಗ ಸರ್ವತ್ನಾಗ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ರೆ ಮೊನ್ನೆ ದಿನ ಎಮ್ಮಗೆ ಎದೆ ನೋವು ಬಂದಿದೆ, ಇಲ್ಲಾಸಿ ಬರಕ್ ಆಗ್ತಾ ಇಲ್ಲ. ಏನ್ ಮಾಡ್ಬೇಕು ಸರ್ ನಾವು ಅದಕ್ಕೆ? ನೀವೆಲ್ಲರ ತಮ್ಮಲ್ಲಿ ಕೇಳ್ಕೊಂತ ಇದೀನಿ, ದಯವಿಟ್ಟು ಹತ್ರವಾಗಿ ಒಂದು ವಾರದೊಳಗಾಗಿನೇ ಈ ಸಮಸ್ಯೆ ತೀರ್ಸ್ಕೊಡ್ಬೇಕು ಅಂತ ಕೇಳ್ಕೊಂತ ಇದೀವಿ. ದಯವಿಟ್ಟು ನಮ್ಮ ಇದಕ್ಕೆ ಮಾಡ್ಕೊಡ್ಬೇಕು. ಇದೇ ರೋಡ್ ನಮಗೆ ಬೇಕು ಸ್ವಾಮಿ, ಬೇರೆ ಕಡೆ ಓಡಾಡಕ್ ಆಗ್ತಾ ಇಲ್ಲ ನಮ್ಗೆ.
ಈ ರೋಡು ಇದ್ದೇ ಐತೆ. ಗುಬ್ಬಿ ಚಿಕ್ಕಣ್ಣಪಾಳ್ಯ, ಗೊಲ್ರಟ್ಟಿ, ಗಂಜಲಗುಂಟೆ ಎಲ್ಲಾರು ಗಂಗಾಧರಂ ಬೆಟ್ಟಕ್ಕೆ ಹೋಗ ಈಗ ಸುಮಾರು ವರ್ಷದಿಂದ ಐತೆ.
ಇದೇ ರೋಡಾಗೆ ಇಲ್ಲಿ ನೂರು ವರ್ಷದಿಂದ ಅಂತ ಹೇಳು.
ನಾವು ಎರಡ್ ನೂರು ವರ್ಷದಿಂದಲೂ ಈ ರೋಡ್ ಇಲ್ಲೇ ಇರೋದು. ಹಂಗಾಗಿ ನಮ್ಗೆ ಇದೇ ರೋಡ್ ಬೇಕು. ಯಾವುದೇ ಯಾವುದೇ ಇದಕ್ಕೋಸ್ಕರನಾದ್ರೂ ನಾವು ನಕಾಶಿ ರೋಡ್ ಅಂತೂ ನಮಗೆ ಬೇಡ. ನಕಾಶಿ ರೋಡಲ್ಲಿ ಈಗಾಗ್ಲೇನ ಗಿಡ ಗೆಂಟೆ ಇಟ್ಕೊಂಡು ಬೋರ್ಗಳವೆ, ಮನೆ ಐತೆ, ತೋಟ ಐತೆ, ತೆಂಗಿನ ಗಿಡ ಐತೆ, ನಾಲ್ಕು ಬೋರ್ ಅವೆ.
ಏನ್ ಮಾತಾಡ್ಬೇಕು ರತ್ನ?
ಹಂಗಾಗಿ ನಾವು ಅದನ್ನಂತೂ ಬಿಡಲ್ಲ. ಬರ್ರಿ
ಗಂಜಲಗುಂಟೆಯಿಂದ ಮಾತಾಡ್ತಾ ಇರೋದು. ಸಾವಿರಾರು ವರ್ಷದಿಂದಲೂ ಈ ರೋಡ್ ಐತೆ. ಇವತ್ತು ಇವರು ರೋಡನ್ನ ಕೆಡ್ಸಿ ಬೇರೆ ಕಡೆ ರೋಡ್ ಮಾಡಕ್ ಹೋಗಿದ್ದಾರೆ.
ಸರಿ ಹೋಗಮ್ಮ.
ತುಂಬಾ ಜನಕ್ಕೆ ಅನಾನುಕೂಲ ಆಗ್ತಾ ಐತೆ. ಕುರಿ, ದನ, ಮೇಕೆ ಎಲ್ಲ ಗಿಡಕ್ಕೆ ಮೇಯಕ್ ಹೋಗ್ಬೇಕು, ಅವ್ರಿಗೆಲ್ಲಾನು ಅನಾನುಕೂಲ ಮಾಡ್ತಾವ್ರಿ ಇವ್ರು. ರೋಡ್ ಬಿಟ್ಟಿದೀವಿ ಅಂತ ಹೇಳಿ ರೋಡ್ ತೆಗೆದ್ ಬಿಟ್ಟವ್ರೆ. ಅಲ್ಲಿ ಇಪ್ಪತ್ತಡಿ ಆಳ ಮಾಡ್ಯಾವ್ರೆ. ಒಂದ್ ಮೇಕೆ ಆಗ್ಲಿ ಒಂದ್ ಕುರಿ ಆಗ್ಲಿ ಒಂಚೂರ್ ಕಾಲ್ ಜಾರಿದ್ರೆ ಅದ್ರೊಳಗ್ ಬಿತ್ತು ಹೋಯ್ತು. ರೈತರದ್ ಏನ್ ಕಷ್ಟ ಅಂಬೋದು ಎಲ್ಲಾರ್ಗು ಗೊತ್ತೇ ಐತಿ. ಒಂಚೂರ್ ಲಾಸ್ ಆದ ಏನ್ ಸರ್ಕಾರ ಬರಲ್ಲ ಇಲ್ಲಿ ಒಂದ್ ಕುರಿ ಮೇಕೆ ಹೋಗೈತೆ ಅಂದ್ರೆ ಕಟ್ಕೊಡಕ್ಕೆ. ಅದಕ್ಕೆ ರೂಢಿ ದಾರಿನೇ ಬೇಕು, ಅವ್ರ ನಕಾಶೆ ರೋಡ್ ಬೇಡ. ಏನನಾಗ್ಲಿ ಇಲ್ಲಿ ಬೆಟ್ಟದಲ್ಲಿ ಒಂದು ದೇವಸ್ಥಾನ ಐತಿ, ವರ್ಷಕ್ಕೊಂದ್ಸತಿ ಜಾತ್ರೆ
ಮನೆ
ಮನೆಗಳವೆ.
ಮಾಡ್ತಾರೆ.
ಮನೆಗಳು ಮನೆಗಳು.
ಎಲ್ಲಾರು ಗ್ರಾಮಸ್ಥರು ಅಕ್ಕಪಕ್ಕ ಒಳ್ಳೆಯವರೆಲ್ಲ ಆ ಜಾತ್ರೆಗೆ ಹೋಗ್ತಾರೆ. ಎಲ್ಲದಕ್ಕೂ ತೊಂದ್ರೆ ಮಾಡವ್ರೆ ಸರ್
ಎಲ್ಲ ಬರೋ.
ಇದೇ ರೋಡಾಗೆ.
ನೀವೇನನ ಮಾಡಿ ಇದಕ್ಕೆ ಬೇಗ. ವಾರನೂ ಟೈಮ್ ಇಲ್ಲ ಸರ್. ವಾರ ತಕ ಏನ್ ಕುರಿದಾರ ಮನೆಗೆ ಮನಿಕೆ ಮಕ್ಕಾಗ್ತೈತೆ. ವಾರನೂ ಟೈಮ್ ಇಲ್ಲ. ಆದಷ್ಟು ಬೇಗ ನೀವು ರಿಪೇರಿ ಮಾಡ್ಕೊಡ್ಬೇಕಾಗಿ ಕೇಳ್ಕೊಂತೀವಿ.
ಗಂಜಲಗುಂಟೆಯಿಂದ ಮಾತಾಡ್ತಾ ಇರೋದು. ಸೊ ನಮಗೆ ಈಗ ಒಂದು ವಾರದಿಂದನೂ ಕೂಡ ಅಷ್ಟೇ ಕಾಲೇಜ್ಗಾಗಲಿ ಸ್ಕೂಲ್ಗಳಿಗಾಗಲಿ ಹೋಗಕ್ಕೆ ಆಗ್ತಾ ಇಲ್ಲ. ರೋಡ್ಗಳಿಲ್ಲ ನೆಟ್ಟಗೆ. ಇದ್ರೂ ಎಲ್ಲ ಗುಂಡಿ ಗುದ್ರ ಎಲ್ಲ ಮಾಡಿಕ್ಕಿದ್ದಾರೆ. ಆ ರೋಡ್ಗಳಲ್ಲಿ ಓಡಾಡಕ್ ಆಗ್ತಾ ಇಲ್ಲ. ಹೀಗಾಗಿ ನಾವು ಒಂದು ವಾರದಿಂದನೂ ಕೂಡ ಸ್ಕೂಲ್ಗೆ ಹೋಗಿಲ್ಲ. ಇವ್ರು ಇದೇ ರೀತಿ ಇನ್ನೂ ಮುಂದಕ್ಕೆ ಆಗ್ತಾ ಹೋದ್ರೆ, ನಾವು ಇಲ್ಲಿ ಇಲ್ಲೇ ಇದ್ರೆ ನಮ್ಮ ಎಜುಕೇಷನ್ ಕತೆ ಏನಾಗಬೇಕಾಗಿದೆ? ಈಗ ಏನಾದ್ರು ಮಾಡಿ ನಮಗೆ ರೋಡ್ ರೋಡ್ ಬಿಡಿಸ್ಕೊಡ್ಬೇಕಾಗಿ ಕೇಳ್ಕೊತೀವಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.